ಒಂದ್ ತಿಂಗಳೇ ಟೈಮ್ ಕೊಟ್ಟಿರೋದು ಅಲ್ಲ ಇಲ್ಲಿ ನಮ್ದು ಆರ್ಡರ್ ಪಾಸ್ ಆರ್ಡರ್ ಆಗ್ಬಿಟ್ಟಿದೆ ಒಂದ್ ತಿಂಗಳ ಒಳಗಡೆ ಇವರು ಅದ್ರ ಆರ್ಡರ್ ತಪ್ಪ ಅನ್ನೋದು ಹೇಳ್ಬೇಕು ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯ ಸಿಗುತ್ತೆ ಅಂತ ಹೋಗ್ತಾರೆ ಎಲ್ಲಾರು ಹಂಗೆ ಇರ್ತಾರೆ ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯ ಸಿಗುತ್ತೆ ಅಂತ ಹೇಳೋದು ದಿನ ಹೇಳುದು ಇರ್ಲಿಲ್ಲ ಎಣಿಕೆ ದಿನ ಆಮೇಲೆ ಬಂದಿದ್ದು ಪ್ರಕಟ ಆದ್ಮೇಲೆ ಬಂದಿದ್ದು ಫಲಿತಾಂಶ ಅಂತ ಅವ್ರು ಹೇಳ್ತಾರೆ ನಾವೇನು ಇದ್ದೀರಿ ಅಂತ ಹೇಳಿದ್ವಿ ಈಗ ಸಿದ್ದರಾಮಯ್ಯನವರು ಅಲ್ಲಿಂದ ಫೋನ್ ಮಾಡಿದ್ರೆ ಡಿ ಕೆ ಶಿವಕುಮಾರು ಅಲ್ಲಿಂದ ಫೋನ್ ಮಾಡಿದ್ರೆ ಡಿ ಸಿ ಗೆ ಸ್ಪಾಟ್ಗೆ ಬರ್ಬೇಕಂತ ಇದೆಯಾ ಫೋನ್ಗಳಿದೆಯಲ್ಲ ಈಗ ಸ್ಪಾಟ್ಗೆ ಹೋಗಿ ಮಾಡೋಕ್ಕಲ್ಲ ಈಗ ಫೋನ್ ಇದೆಯಲ್ಲ ಅದರಲ್ಲೇ ಮಾತಾಡ್ತಾರೆ ನೂರು ಮೂವತ್ತು ಸೀಟ್ ಬಂದಿದೆ ನೆಕ್ಸ್ಟ್ ನಿಮ್ಗೆಲ್ಲ ಅನುಕೂಲ ಆಗ್ಬೇಕಂದ್ರೆ ನಾನು ಹೇಳ್ದಂಗೆ ಮಾಡ್ರಿ ಅಂತ ಹೇಳಿರ್ತಾರೆ ಸಹಜ ಅಲ್ವಾ ನಮ್ದು ಇದ್ದಿದ್ದೆ ಯಾವಾಗ ಎಲೆಕ್ಷನ್ ಹನ್ನೊಂದು ಗಂಟೆ ಕ್ಲೋಸ್ ಆಗಬೇಕಾಗಿತ್ತು ಅನೌನ್ಸ್ ಮಾಡಬೇಕಾಗಿತ್ತು ನಮ್ದು ಅನೌನ್ಸ್ ಮಾಡಿದ್ದೆ ಯಾವಾಗ ಐದು ಗಂಟೆ ಐದೂವರೆ ಆರು ಗಂಟೆಗೆ ರೀಕೌಂಟಿಂಗ್ ಎರಡು ಅವರಲ್ಲಿ ಮುದಾಕ್ತಾ ಇತ್ತು ಯಾಕೆ ಮಾಡಲಿಲ್ಲ ನಾವು ಕೇಳಿದ್ವಿ ರಿಕ್ವೆಸ್ಟ್ ಮಾಡಿದ್ವಿ ಹತ್ತು ಸತಿ ಕೇಳಿದ್ವಿ ಯಾಕೆ ಮಾಡಲಿಲ್ಲ ಅಷ್ಟೊತ್ತಗಾಗಲೇ ಸಹ ಕಾಂಗ್ರೆಸ್ ಸರ್ಕಾರ ನೂರು ಮೂವತ್ತ್ ಮೂರು ಏನೋ ಬಂದ್ಬಿಟ್ಟಿತ್ತು ಎಷ್ಟು ಫೋನ್ಗಳಾಗಿರ್ಬೋದು ಎಷ್ಟು ಫೋನುಗಳು ಇನ್ಫ್ಲುಯೆನ್ಸ್ ಆಗಿರ್ಬಹುದು ಅಂತ ಊಹೆ ಮಾಡ್ತಾ ಇದ್ದೀನಿ ಅದಕ್ಕೆ ಪುಷ್ಟಿ ಕೊಡೋಂಗೆ ಎಲ್ಲ ಇಷ್ಟು ದಿನ ಮೇಲೆ ವಿಡಿಯೋಸ್ ಮಿಸ್ಸಿಂಗ್ ಆಗ್ತದೆ ಸಿ ಫಾರ್ಮ್ ಅಲ್ಲಿ ಸಿಗ್ನೇಚರ್ಸ್ ಇರೋದಿಲ್ಲ ನನ್ಗೆ ನನಗೆ ಒಬ್ರ ಒಬ್ರು ನನಗ್ ಸಂಬಂಧ ಇಲ್ಲ ನನಗ್ ಸಂಬಂಧ ಇಲ್ಲ ಅಂತಾರೆ ಆ ಕಂಪನಿಯವ್ರು ಹೇಳ್ತಾರೆ ಇವರು ಕೊಟ್ಬಿಟ್ಟಿದೀವಿ ಅಂತ ಈಗ ದುಡ್ಡು ಅವ್ರು ತಗೋತಾರೆ ಇಷ್ಟು ಕ್ಯಾಮ್ರಾಗಳು ಮೂವತ್ತು ಐವತ್ತು ಕ್ಯಾಮ್ರಾ ಇಟ್ಟಿರ್ತಾರೆ ಅಂತ ಕಡೆ ಮಾಡಿದ್ರೆ ದುಡ್ಡು ಕೊಟ್ರೆ ತಾನೇ ಅವರು ಕೊಡೋದು ಆರ್ಡಿಸ್ಟೇಸ್ ಏನಾಯ್ತು ಆರ್ಡಿಸ್ ಒಬ್ಬ ಕಾಮನ್ ಮ್ಯಾನ್ ಏನೋ ಗೊತ್ತಿಲ್ಲದೆ ದುಡ್ಡು ಕೊಟ್ಬಿಟ್ಟೆ ಅಂತ ಹೇಳಕ್ಕೆ ಅವತ್ತಿನ ಡಿ ಸಿ ಅವ್ರ ಜವಾಬ್ದಾರಿ ಇದು ಅವ್ರ ಅಕೌಂಟ್ಗೆ ದುಡ್ಡು ಹೋಗಿದೆ ದುಡ್ಡು ಹೋದ್ಮೇಲೆ ಡಿಸ್ಕ್ ಇರ್ಬೇಕಲ್ಲ ಇವ್ರ ಹತ್ರ ಇಲ್ಲ ಸ್ಟ್ರಾಂಗ್ ರೂಮ್ ಅಲ್ಲಿ ಮಿಸ್ಸಿಂಗ್ ಇನ್ನು ಇನ್ವ್ಯಾಲಿಡ್ ಓಟ್ಸ್ ಇದೆ ಇನ್ನೂರು ಚಿಲ್ರೆ ಅದ್ ಯಾವ ತರ ಇನ್ವ್ಯಾಲಿಡ್ ಮಾಡಿದ್ದಾರೆ ಅದ್ ವ್ಯಾಲಿಡ್ ಮಾಡ್ಬೋದಾ ಅದನ್ನು ಬೇರೆ ಚೆಕ್ ಮಾಡ್ಬೇಕು ಪೋಸ್ಟಲ್ ಬ್ಯಾಲೆಟ್ ಇ ವಿ ಎಂ ಎಲ್ ಇನ್ವ್ಯಾಲಿಡ್ ಆಗಲ್ಲ ನೋಟ ಪೋಸ್ಟ್ ನಾನ್ ಬ್ರೀಫ್ ಮಾಡೋದೇನಂದ್ರೆ ಜಸ್ಟಿಸ್ ಕ್ಯಾನ್ ಬಿ ಡಿಲೇಡ್ ಬಟ್ ನಾಟ್ ಡಿನೈಡ್ ಡಿಲೇ ಆಯಿತು ದಿನೇ ಆಗಲಿಲ್ಲ ಸಿಕ್ಕಿದೆ ನ್ಯಾಯ ನಮ್ಮ ಪರ್ವ ಆಗಿದೆ ಏನೇನು ಲೋಪದೋಷಗಳಿದೆಯೋ ಎಲ್ಲ ನ್ಯಾಯಾಲಯ ಗಮನಕ್ಕೆ ತಂದಿದ್ವಿ ನ್ಯಾಯಾಲಯ ಅದನ್ನು ಗಮನಿಸಿ ವಿಡಿಯೋ ಕ್ಲಿಪ್ಪಿಂಗ್ಸು ನಮ್ಮ ಎಲೆಕ್ಷನ್ ಕೌಂಟಿಂಗ್ ದ ಪ್ರೊಸಿಂಗ್ನ ವಿಡಿಯೋ ಕ್ಲಿಪ್ಪಿಂಗ್ಸು ಏನು ಮಿಸ್ಸಿಂಗ್ ಆಗಿದೆ ಅದರ ವಿರುದ್ಧ ಅಂದಿನ ಅಧಿಕಾರಿಗಳ ಎಲೆಕ್ಷನ್ ಡಿಸ್ಟಿಕ್ ಎಲೆಕ್ಷನ್ ಆಫೀಸರ್ ವಿರುದ್ಧ ಸ್ಟಿಚರ್ಸ್ ಪಾಸ್ ಮಾಡಿದ್ದಾರೆ ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ ಆಮೇಲೆ ಏನು ಸೆವೆಂಟೀನ್ ಸಿ ಫಾರಂ ನೂರ ಹದಿಮೂರು ಸಿಗ್ನೇಚರ್ಸ್ ಮಿಸ್ಸಿಂಗ್ ಆಗಿದೆ ಅದನ್ನ ಕೂಡ ಗಮನಿಸಿ ನಾವು ರೀಕೌಂಟಿಂಗ್ ಕೇಳಿದ್ವಲ್ಲ ಅದನ್ನ ಇವರು ಆರ್ಡರ್ಸ್ ಪಾಸ್ ಮಾಡದೆ ಏನು ಎಲೆಕ್ಷನ್ ರಿಸಲ್ಟ್ನ ಘೋಷಣೆ ಮಾಡಿದ್ರು ಇದನ್ನೆಲ್ಲ ಗಮನಿಸಿ ಈ ಎಲೆಕ್ಷನ್ನೇ ಹಸಿಂದು ಅಂತ ಘೋಷಣೆ ಮಾಡಿದ್ದಾರೆ ಎಲೆಕ್ಷನ್ನ ಸೆಟಿಸೈಡ್ ಮಾಡಿದ್ದಾರೆ ನಮಗೆ ನಾಲ್ಕು ವಾರಗಳ ಒಳಗಡೆ ಕೌಂಟಿಂಗ್ ಆಗಬೇಕು ಅಂತ ಆದೇಶ ಮಾಡಿದೆ ಅವ್ರಿಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಒಂದ್ ತಿಂಗಳ ಕಾಲ ಟೈಮ್ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ಹೋದ್ರು ಇಲ್ಲಿ ಏನು ಕಳ್ತನ ಆಗಿದೆ ಮತಗಳ್ತನ ಅಂತ ಏನು ಹೋರಾಟ ಮಾಡಕ್ಕೆ ಬಂದಿದ್ರಲ್ಲ ಮಾದೇಪುರದಲ್ಲಿ ಅದಾಗಿರೋದು ಮಾಲೂರಲ್ಲಿ ಅಂತ ಇಡೀ ರಾಷ್ಟ್ರ ಗೊತ್ತಾಗ್ತದೆ ಏನು ಇವರು ಈ ಡೆಮೊಕ್ರಸಿ ಅನ್ನೋದನ್ನ ಮರ್ಡ್ರ್ ಮಾಡಕ್ ಹೊಟ್ಟಿದ್ದಾರೆ ನಾವು ಏನು ಈ ಮೂರ್ ಲಕ್ಷ ನಾಲ್ಕು ಲಕ್ಷ ಜನ ವೋಟರ್ಸ್ ಇದ್ದಾರೆ ಅವರ ಭಾವನೆಗಳನ್ನೆಲ್ಲ ಮುಚ್ಚಾಕಿ ಈ ಎಲೆಕ್ಷನ್ಗಳನ್ನ ಫೆಸ್ಟಿವಲ್ ಆಫ್ ಡೆಮೊಕ್ರೆಸಿ ಅಂತ ಏನಂತೀವಿ ಅದನ್ನ ತುಳಿದು ರಾಜಕಾರಣಿಗಳು ಅಧಿಕಾರಿಗಳು ಸೇರಿ ಈ ಒಂದು ಕೆಟ್ಟ ಕೆಲಸ ಮಾಡಿರೋ ವಿರುದ್ಧ ನಾವು ಹೋರಾಟಕ್ಕೆ ಕೊಟ್ಟಿರೋದು ನಾನು ಎಮ್ ಎಲ್ ಎ ಆಗ್ಬೇಕು ಅಂತಲ್ಲ ಇಂಥ ಕಚ್ಚಡ ಕೆಲಸ ಮಾಡಿದವ್ರನ್ನ ಕಾನೂನು ರೀತಿ ಶಿಕ್ಷೆಗೊಳಗಾಗಬೇಕು ಇವರೆಲ್ಲ ಅನ್ನೋ ಉದ್ದೇಶದಿಂದ ಈ ಕಾನೂನು ಹೋರಾಟ ಯಾರೇ ಅಧಿಕಾರಿಗಳಿರಲಿ ಜನರ ಭಾವನೆಗಳ ವಿರುದ್ಧ ನಮ್ಮ ಸಂವಿಧಾನದ ವಿರುದ್ಧ ನಮ್ಮ ಲ್ಯಾಂಡ್ ಆರ್ಡರ್ ವಿರುದ್ಧ ಭಯ ಆಮೇಲೆ ಗೌರವ ಇಲ್ಲದೆ ಜೈಲು ಜೈಲುಗಟ್ಟಬೇಕು ಅನ್ನೋದು ನನ್ನ ಉದ್ದೇಶ ಹಾಗಾಗಿ ಇವತ್ತು ಜಯ ಸಿಕ್ಕಿದೆ ನಮಗೆ ಈ ನಾಲ್ಕು ವಾರಗಳೊಳಗಡೆ ಏನು ಕೌಂಟಿಂಗ್ ಮಾಡಬೇಕು ಅಂತ ಹೇಳಿದರೆ ಕೌಂಟಿಂಗ್ ಆದರೆ ಹಂಡ್ರೆಡ್ ಪರ್ಸೆಂಟು ನಮಗೆ ಆಶಾವಾದಿ ಆಗಿದ್ದೀನಿ ನಾವು ಗೆದ್ದೇ ಗೆಲ್ತೀವಿ ಅಂತ ತಕ್ಕೊಳ್ಳೇ ತಗಬೇಡ್ರಿ ಇನ್ನೇನಾರ ಇದ್ರೆ ನೀವು ಹೇಳ್ಬೇಕು ಪೂರ್ತಿ ಕೂರು ಚಿಲ್ಲರೆ ಇದೆ ಕೆಲವು ಕಡೆ ಒಂದು ಮಾನದಂಡ ಉಪಯೋಗಿಸ್ಕೊಂಡಿದ್ದಾರೆ ಗೆಸ್ಟೇಡ್ ಆಫೀಸರ್ ಸಿಗ್ನೇಚರ್ ಇಲ್ಲ ಅಂದ್ರೂ ವೋಟ್ ಮಾಡಿದ್ರೆ ಅದನ್ನ ಕನ್ಸಿಡರ್ ಮಾಡಿರಿ ಅಂತ ಮತ್ತೆ ಅದು ನಮಗೆ ಆಡ್ ಆಗ್ತದೆ ನೀವು ಕೌಂಟಿಂಗ್ ಎಲ್ಲ ಮಾಡಿದ್ರೆ ಕರೆಕ್ಟ್ ಆಗಿ ಬರುತ್ತೆ ಅಂತ ಹೇಳಿದ್ರೆ ಮತ್ತೆ ಮಿಸ್ ಎಲ್ಲ ಆಗ್ತದೆ ಹೇಳಿ ಕೇಳಿ ಕೌಂಟಿಂಗ್ ಟೋಟಲ್ ಕರೆಕ್ಟ್ ಆಗಿರುತ್ತೆ ನಂಬರ್ ಆಫ್ ಫೋರ್ ಫೋಲ್ಡ್ ಕರೆಕ್ಟ್ ಆಗಿರುತ್ತೆ ಇಂಡಿಪೆಂಡೆನ್ಸ್ ಅಂತ ಜನ ಇರುತ್ತೆ ಅಂತ ಇಟ್ಕೊಳ್ಳಿ ಅವ್ರಿಗೆಲ್ಲ ಇಪ್ಪತ್ತು ಮೂವತ್ತು ನಲ್ವತ್ತು ಓಟ್ ಇರ್ತದೆ ಅವ್ರದ್ದು ತೆಗ್ದು ನನಗೆ ಹಾಕ್ಬಿಟ್ರೆ ಅವ್ರನ್ನ ಕೇಳೋರಿಲ್ಲ ಅವ್ರಿಗೆ ಯಾರು ಏಜೆಂಟ್ಸ್ ಇರಲ್ಲ ಟೋಟಲ್ ಮಾಡಿದ್ರೆ ಕರೆಕ್ಟ್ ಆಗೇ ಬರುತ್ತೆ ಟ್ಯಾಬ್ಯುಲೇಷನ್ ಟೈಮ್ ಅಲ್ಲಿ ಆಗುತ್ತೆ ಈ ಥರ ಎಷ್ಟಾಗಿದೆ ಜಾಸ್ತಿ ಆಗಿದೆ ನನಗೆ ಇಲ್ಲಿನ ಅಧಿಕಾರಿಗಳು ಮಾಹಿತಿ ಕೊಟ್ಟಿರೋ ಪ್ರಕಾರ ಮುನ್ನೂರು ಚಿಲ್ಡ್ರೆ ಹೋಟೆಲ್ ಗೆಲ್ತೀರಾ ಅಂತ ಹೇಳ್ತಾರೆ ನಾನು ಎಲೆಕ್ಷನ್ ಹಾಲಿಗೆ ಬರಬೇಕಾದ್ರೆ ನೂರ ಎಂಟು ಹೋಟೆಲ್ ಅಂತ ಹೇಳಿ ನನಗೆ ಅನೌನ್ಸ್ ಮಾಡಿ ಕರ್ಕೊಂಡಿದ್ದೆ ನಮ್ಮ ಕಾರ್ಯಕರ್ತರೆಲ್ಲ ಹೇಳಿ ಆಮೇಲೆ ಬರ್ತಾ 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 ಐದು ಅವರ್ ಡಿಲೇ ಆಗುತ್ತೆ ಅನೌನ್ಸ್ ಮಾಡೋಕ್ಕೆ ಈಗ ಅವ್ರು ಗೆದ್ದಿದ್ದು ಇನ್ನೂರ ನಲ್ವತ್ತೆಂಟು ಹೋಟೆಲ್ ಗೆದ್ದಿದ್ದಿದ್ರೆ ಹನ್ನೊಂದು ಗಂಟೆಗೆ ಅನೌನ್ಸ್ ಮಾಡಬೇಕಾಯ್ತು ಜಿಲ್ಲೆ ಪೂರ್ತಿ ಅನೌನ್ಸ್ ಆಯಿತು ನಮ್ಮದು ಮಾತ್ರ ಅನೌನ್ಸ್ ಆಗಲಿಲ್ಲ ಆಮೇಲೆ ನಾವು ಅರ್ಜಿ ಕೊಡ್ತೀವಲ್ಲ ರೀಕೌಂಟಿಂಗಿಗೆ ಅದ್ರ ಮೇಲೆ ಆರ್ಡರ್ ಪಾಸ್ ಮಾಡಿ ಆಮೇಲೆ ಎಲೆಕ್ಷನ್ದು ರಿಸಲ್ಟ್ ಘೋಷಣೆ ಮಾಡಬೇಕು ಇವರು ನಾವು ಕೊಟ್ಟಿರೋ ಅರ್ಜಿದು ರಿಸಲ್ ಆರ್ಡರ್ ಪಾಸ್ ಮಾಡಿರೋದು ನಾಲ್ಕು ದಿನ ಆದಮೇಲೆ ಅದು ಇಲ್ಲಲ್ಲ ಅಲ್ಲೆಲ್ಲ ಗೌರಿ ಬಿದ್ನೂರ ಹತ್ರ ಅವ್ರ ಮನೇಲಿರ್ತಾರೆ ಕುಮಾರಸ್ವಾಮಿ ಅವರು ಅವ್ರ ಮನೆಗೆ ಹೋಗಿ ಇಸ್ಕೊಂಡ್ ಇಸ್ಕೊಂಬಂದಿ ನಾವು ರಿಟರ್ನಿಂಗ್ ಆಫೀಸರ್ ನಾಲ್ಕು ದಿನ ಆದಮೇಲೆ ಆ ನಮ್ಮ ಅರ್ಜಿ ಇಟ್ಕೊಂಡು ಎಲೆಕ್ಷನ್ನ ರಿಸಲ್ಟ್ನ ಘೋಷಣೆನೇ ಮಾಡೋಂಗಿಲ್ಲ ಅವರು ಇದೆಲ್ಲ ತಂದಿ ಇದನ್ನೆಲ್ಲ ನೋಡಿ ರೀಸೆಂಟ್ ಆಗಿ ಚಂಡಿಗಢದೊಂದು ಎಲೆಕ್ಷನ್ ಆಯ್ತು ಗ್ರಾಮ ಇದು ಸುಪ್ರೀಂ ಕೋರ್ಟ್ ಅಲ್ಲಿ ಕೌಂಟಿಂಗ್ ಅಲ್ಲೇ ಆಯ್ತು ಅನ್ಸುತ್ತೆ ಸುಪ್ರೀಂ ಕೋರ್ಟ್ ಆಲಲ್ಲಿ ಸೋತ್ ಬಿಟ್ಟಿರ್ತಾರೆ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯಿತಿಲಿ ಕಲಿಸಿದ್ರೆ ಐವತ್ತೆಂಟು ಟೋಟಲ್ ಗೆಲ್ತಾರೆ ಹಾಡ ಹಂಗಾಗಿ ಇಲ್ಲಿ ಇವರು ಆಡ್ತಾರೆ ನಮಗೆ ಈ ಅನುಮಾನಾಸ್ಪದವಾಗಿ ನಡ್ಕೊತಾ ಇರೋದು ಗಲಾಟೆಗೆ ಹೋಗೋದು ಅಲ್ಲಿ ಆಫೀಸರ್ಸ್ನೆಲ್ಲ ಬೇಕಂತ ಆಪ್ಸೆಂಟ್ ಮಾಡಿಸಿದ್ರು ಕೆಲವು ಎಷ್ಟೋ ಸಲ ಬರಲಿಲ್ಲ ಸಾಕ್ಷಿಗಳು ಹೇಳಕ್ಕೆ ಡಿ ಸಿ ಅವ್ರು ಹೇಳಿಕೆ ಕೊಟ್ಟಿರೋ ರೀತಿ ಅವ್ರು ಹೇಳಿಕೆ ಕೊಟ್ಟಿರೋ ರೀತಿ ಎಲೆಕ್ಷನ್ ಆಫೀಸರು ಎಲ್ಲ ತುಂಬ ಅನುಮಾನ ಇದನ್ನೆಲ್ಲ ಗಮನಿಸಿ ಅವರು ಕೋರ್ಟ್ಗೆ ಮನವರಿಕೆ ಆಗಿ ಈ ಎಲೆಕ್ಷನ್ ಕೌಂಟಿಂಗ್ ನಡೆದಿಲ್ಲ ಕರೆಕ್ಟಾಗಿ ನಡೆದಿಲ್ಲ ಸಾಕಷ್ಟು ಲ್ಯಾಪ್ಸಸ್ ಇದೆ ಲೋಪದೋಷಗಳಿದೆ ಅದಕ್ಕೆ ಹಸಿಂದು ಮಾಡಿರೋದು ಹಾರ್ಡ್ ಕಾಪಿ ಐದೂವರೆ ಮೇಲೆ ವೆಬ್ಸೈಟ್ಗೆ ಅಪ್ಲೋಡ್ ಮಾಡ್ತಾರೆ ಹೇಳಿ ಹೌದು ಎಲೆಕ್ಷನ್ ಹಸಿನ್ ಅಂದ್ರೆ ತಿಂಗಳು ಏನೇ ಒಂದ್ ಇವತ್ತು ಯಾವ್ದೇ ಒಂದು ಕ್ರಿಮಿನಲ್ ಇದರಲ್ಲಿ ಒಂದ್ ಯಾರ್ಗಾರ ಸಜಾ ಆದ್ರೆ ಅವ್ರಿಗೆ ಒಂದ್ ತಿಂಗಳ ಕಾಲಾವಕಾಶ ಇರುತ್ತೆ ಸಡನ್ ಆಗಿ ತೊಗೊಂಡು ಗಲ್ಗಾಕಲ್ಲ ಗಲ್ ಹೋದ್ರೆ ಅಪೀಲ್ ಮಾಡಕ್ಕೆ ಇವರು ಇಲ್ಲಿ ಆಲ್ರೆಡಿ ಶಾಸಕರು ಇರ್ತಾರೆ ಅವ್ರನ್ನ ನಸಿಂದು ಮಾಡಿದಾಗ ಅವ್ರಿಗೆ ಒಂದು ಕಾಲಾವಕಾಶ ಕೊಟ್ಟಿದ್ದಾರೆ ಒಂದು ತಿಂಗಳು ಒಳಗಡೆ ಹತ್ತು ದಿನದಲ್ಲಿ ಮಾಡ್ಕೋಬಹುದು ಹದಿನೈದು ದಿನದಲ್ಲಿ ಮಾಡ್ಕೋಬಹುದು ಇಪ್ಪತ್ತು ದಿನದಲ್ಲಿ ಮಾಡ್ಕೋಬಹುದು ಅಷ್ಟು ಒಳಗಡೆ ಅಷ್ಟು ಒಳಗಡೆ ಅವ್ರು ಹೋಗ್ಲಿಲ್ಲ ಅಂದ್ರೆ ನಮ್ಮ ಆರ್ಡರ್ ಮೂವ್ಮೆಂಟ್ ಆಗುತ್ತೆ ಈಗ ಸುಪ್ರೀಂಕೋರ್ಟ್ ಹೋಗೋದಕ್ಕೂ ಅವ್ರಿಗೆ ಪರ್ಮಿಷನ್ ಎಲ್ಲರೂ ಪ್ರತಿಯೊಬ್ರು ಹೋಗಬಹುದಲ್ಲ ಎಲ್ಲಾರ್ಗು ಕಾಲಾವಕಾಶ ಇದೆ ಅವ್ಲು ಇಲ್ಲೇನಾದ್ರ ಈ ಆರ್ಡ್ರಲ್ಲಿ ನ್ಯೂನ್ಯತೆಗಳಿದ್ರೆ ಇಲ್ಲೇನಾರ ಅವ್ರಿಗೆ ಮೋಸ ಆಗಿದೆ ಅನ್ಸಿದ್ರೆ ಅವ್ರು ಹೋಗ್ಬೋದು ನಮ್ಮ ಕಾನೂನಲ್ಲಿ ಅವಕಾಶ ಇದೆಯಲ್ಲ ಆಗ್ಬಾರ್ದು ನಾನು ಅನ್ಕೊಳ್ಳೋದು ನಾವು ಕೋರ್ಟ್ ಬಗ್ಗೆ ನಾವ್ಯಾರು ಮಾತಾಡೋಕ್ಕಾಗಲ್ಲ ಇಷ್ಟು ಡಿಲೇ ಆಗ್ಬಾರ್ದು ಸುಪ್ರೀಂ ಕೋರ್ಟಲ್ಲೂ ನಾನು ಆಗಿದ್ದೀನಿ ಡಿಲೇ ಆಗೋಲ್ಲ ಈಗಾಗಲೇ ಡಿ ಸಿ ಡಿಸ್ಟ್ರಿಕ್ಟ್ ಎಲೆಕ್ಷನ್ ಕಮಿಷನ್ ಮೇಲೆ ಸ್ಟ್ರಿಚರ್ಸ್ ಪಾಸ್ ಆಗಿರೋದ್ರಿಂದ ಎಲೆಕ್ಷನ್ನೇ ಹಸಿಂದು ಅಂತ ಘೋಷಣೆ ಮಾಡಿದ್ರಿಂದ ರೀಕೌಂಟಿಂಗ್ ಮಾಡಿರಿ ಅಂತಾನೆ ಮಾಡ್ತಾರೆ ಇನ್ನು ಅದು ಬಿಟ್ಟು ಇವ್ರು ಏನು ಹೇಳೋಕ್ಕಾಗ್ತದೆ ಇವ್ರದ್ದು ಏನು ಗ್ರೌಂಡ್ಸು ಇವ್ರಿಗೆ ನಷ್ಟ ಏನು ರೀಕೌಂಟಿಂಗ್ ಆದರೆ ನಷ್ಟ ಏನು ಮಾಡೋದು ಆಫೀಸರ್ಸು ಇವ್ರಿಗೆ ಕರೆಕ್ಟಾಗಿ ಇದೆಯಲ್ಲ ಇನ್ನೂರ ನಲ್ವತ್ತೆಂಟಲ್ಲಿ ಓಟಲ್ಲಿ ಗೆದ್ದಿದ್ದಾರೆ ಇನ್ನೊಂದ್ಸಲ ರೀಕೌಂಟಿಂಗ್ ಆದರೂ ಇನ್ನೂರ ನಲ್ವತ್ತೆಂಟೇ ಐವತ್ತು ಸಾವಿರ ರೂಪಾಯಿ ನೋಟ್ ಕೊಡ್ತೀರಿ ಬಂಡ್ಲು ಕೊಡ್ತೀರಿ ಮೂರು ಸತಿ ಎಣಿಸಿದ್ರು ನೂರೇ ಇರ್ತದೆ ಅಲ್ವಾ ಕಳಿತನ ಮಾಡಿದರೆ ಕಡಿಮೆ ಆಗ್ತದೆ ಅಲ್ವಾ ಹಂಗಾಗಿ ರೀಕೌಂಟಿಂಗ್ ಮಾಡಿದ್ರೆ ಅವ್ರಿಗೆ ನಷ್ಟ ಏನು ನಾನು ನಿಮ್ಮ ವಿಡಿಯೋಗಳಲ್ಲಿ ಕೆಲವು ಕಡೆ ಎಲ್ಲ ನೋಡಿದ್ದೀನಿ ರೀಕೌಂಟಿಂಗ್ ಮಾಡಿದ್ರೆ ನಮ್ಗೆ ತೊಂದ್ರೆ ತೊಂದರೆ ಇಲ್ಲ ಅಂತ ಮಾಡಿಬಿಟ್ಟಿದ್ರೆ ಕೊಟ್ಟಿದ್ರೆ ಮುಗದೆ ಈಗಲೂ ಅವ್ರಿಗೆ ಅವಕಾಶ ಇದೆ ನಮ್ಗೆ ಸಿಂಧು ಅಂತ ಕೊಟ್ಟರು ಸಮಾಧಾನ ಇಲ್ಲ ಸರ್ ಸಿಂಧು ಅಂತ ಏನಕ್ಕೆ ಮಾಡ್ತಾರೆ ಇದೆಲ್ಲ ಆಗಿದೆಯಲ್ಲ ಒಬ್ಬ ಎಮ್ ಎಲ್ ಎ ಇಟ್ಕೊಂಡು ಹೆಂಗ್ ರೀಕೌಂಟಿಂಗ್ ಮಾಡೋಕ್ಕಾಗುತ್ತೆ ಅಲ್ಲಿ ತಪ್ಪಾಗಿದೆ ಅದನ್ನ ನಿಲ್ಸಿ ಆಮೇಲೆ ರಿಕೌಂಟ್ ಮಾಡಬೇಕು ಅಲ್ವಾ ಎಮ್ ಎಲ್ ಎ ಇಟ್ಕೊಂಡು ರಿಕೌಂಟಿಂಗ್ ಮಾಡಕ್ಕಾಗುತ್ತಾ ಹಸಿಂದು ನಿಲ್ಬೇಕು ಅದು ಸಿಟ್ಟ ಸೈಡ್ ಆ ಮಾಡಿನೇ ಮಾಡೋದು ಕಾನೂನಲ್ಲಿ ಇರೋದು ಐತಿಹಾಸಿಕ ದಿನ ಭಾರತೀಯ ಜನತಾ ಪಕ್ಷಕ್ಕೆ ನಾನು ಮೊದಲಿಂದ ಹೇಳ್ಕೊಂಡ ಬರ್ತಾ ಇದ್ದೆ ಮಂಜಾತ್ ಗೌಡ್ರು ನಮ್ಮ ಎಮ್ ಎಲ್ ಎ ಖಂಡಿತವಾಗಿ ಗೆದ್ದೆ ಗೆಲ್ತೀರಿ ಅಂತ ನಾವು ಹೇಳಿದ್ವಿ ಆ ಒಂದು ಸುದಿನ ಇವತ್ತು ನಮ್ಗೆ ಬಂದಿದೆ ಹೈಕೋರ್ಟು ತೀರ್ಮಾನ ಏನು ಮಾಲೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಂಜೇಗೌಡ್ರದ್ದು ಹಸಿಂದು ಮಾಡಿ ನಾಲ್ಕು ವಾರಗಳಲ್ಲಿ ಎಣ್ಕೆ ಮಾಡಿ ಫಲಿತಾಂಶ ಕೊಡಬೇಕಂತ ಹೇಳಿದ್ರೆ ಏನು ಅವತ್ತಾಗಿದ್ದು ಅಡೆತಡೆ ಅನ್ಯಾಯ ಆಗಿತ್ತು ಇವತ್ತು ನೈಂಟಿ ನೈನ್ ಪರ್ಸೆಂಟ್ ನಮಗೆ ನ್ಯಾಯ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಈ ಒಂದು ದಿಸೆಯಲ್ಲಿ ಏನು ಇಷ್ಟು ಹೋರಾಟ ಮಾಡಿ ಗೌಡ್ರು ಏಕ ವ್ಯಕ್ತಿ ಅಂದರೆ ತಪ್ಪಾಗ್ಲಾರ್ದು ನಾವಿದ್ದೀವಿ ಅಷ್ಟೇ ಆದರೆ ಎಲ್ಲ ರೀತಿಯಾಗಿ ಅದು ಹೇಳ್ಕೊಳಕಾಗಲ್ಲ ಅವ್ರ ಮಾತುಗಳಲ್ಲೇ ಕೇಳಿದ್ರೆ ಇದಾಗ್ತದೆ ಅಂತ ಒಂದು ಐತಿಹಾಸಿಕ ಜಯಕ್ಕೆ ಪ್ರಮುಖ ಕಾರಣಕರ್ತರಾದರೆ ಅದು ನಮ್ಮ ಮಂಜುನಾಥ್ ಗೌಡ್ರು ಮಾತ್ರ ಅಂತ ಹೇಳ್ತಾ ಇದೀನಿ ಆ ಒಂದು ಒಂದು ಯುದ್ಧನೆ ಗೆದ್ದಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು ಎಷ್ಟು ಅಡೆತಡೆಗಳು ಅದು ಬೇರೆ ಬೇರೆದಾಗಿತ್ತು ಆದ್ರೆ ಕೂಡ ಮಂಜುನಾಥ್ ಗೌಡ್ರು ಎಲ್ಲಾನು ಮೀರಿ ನ್ಯಾಯ ಅವ್ರ ಪರವಾಗಿ ತೀರ್ಪು ಕೊಟ್ಟಿದೆ ಇನ್ ನಾಲ್ಕು ವಾರಗಳಲ್ಲಿ ಮಂಜುನಾಥ್ ಗೌಡ್ರು ಮತ್ತೆ ಎಮ್ ಎಲ್ ಎ ಆಗೇ ಇದೇ ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯಾಲಯದಲ್ಲಿ ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡೇ ಮಾಡ್ತಾರೆ ಇದೇ ರೀತಿ ಅಂತ ಹೇಳ್ತಾ ಏನು ಈ ಕ ಈ ಒಂದು ಇದಕ್ಕೆ ಬಂದಂಥ ನಮ್ಮ ಮಂಜುನಾಥ್ ಗೌಡ್ರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಅದೇ ರೀತಿ ನಮ್ಮ ಮಾಜಿ ಸಂಸದರಾದಂಥ ಮುನ್ಸಮ್ಮಣ್ಣವ್ರಿಗೆ ನಮ್ಮ ಮಾಲೂರು ತಾಲೂಕು ಅಧ್ಯಕ್ಷರಾದಂಥ ಮ ನಮ್ಮ ಕೃಷ್ಣಣ್ಣವ್ರಿಗೆ ನಮ್ಮ ಜಿಲ್ಲಾ ಬಿ ಜೆ ಪಿ ಪ್ರಧಾನ ಕಾರ್ಯಗಳು ಸ್ನೇಹಿತರಾದಂಥ ಬಿ ವಿ ಮಹೇಶ್ ಅವ್ರಿಗೆ ಜಿಲ್ಲಾ ಉಪಾಧ್ಯಕ್ಷರಾದಂಥ ನಮ್ಮ ಅವ್ರಿಗೆ ನಮ್ಮ ಚಂದ್ರು ಅವ್ರಿಗೆ ನಮ್ಮ ಕೆಂಬೋಡಿ ರಾಯಸಾಮಿ ಅವ್ರಿಗೆ ನಮ್ಮ ಅರುಣಮ್ಮನವ್ರಿಗೆ ಮಂಜುನಾಥ್ ಅವ್ರಿಗೆ ಮಮತಮ್ಮನವ್ರಿಗೆ ಚಂದ್ರ ಅವ್ರಿಗೆ ಎಲ್ಲರಿಗೂ ಬಂದಿಯವ್ರಿಗೆ ಮತ್ತೆ ಮಾಧ್ಯಮದವ್ರಿಗೂ ಈ ಪತ್ರಿಕಾ ಗೋಷ್ಠಿಗೆ ಸ್ವಾಗತವನ್ನ ಕೊಡ್ತಾ ಬಂದಿಂತ ಎಲ್ಲ ಕಾರ್ಯಕರ್ತ ಸ್ವಾಗತನ ಕೊಡ್ತಾ ಮಂಜಾತ್ ಗೌಡ್ರು ಈ ಗೋಷ್ಠಿನ ತೊಗೊಬೇಕಂತ ಅವ್ರಲ್ಲಿ ಮನವಿ ಮಾಡ್ತಾ ಇದ್ದೀವಿ ಈಗ ಇದ್ದಿ ಎಲೆಕ್ಷನ್ ಒಬ್ಬ ಎಮ್ ಎಲ್ ಎ ಇದ್ದಿ ಹಂಗೆ ಇದ್ದಿ ಕೌಂಟ್ ಮಾಡಕ್ ಆಗಲ್ಲ ಅನ್ಸುತ್ತೆ ನನ್ಗೂ ಮಾಹಿತಿ ಸಾಕ್ಷಿ ಇಲ್ಲ

ಇಂಥ ಕಾನೂನು ಬಾಹಿರ ಕೆಲಸಗಳು ನಾವೇನು ಮತಗಳತನ ಅಂತ ಏನು ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರಲ್ಲ ಎಲ್ಲಾಗಿದೆ ಅಂದ್ರೆ ಅದು ಮಾಲೂರಲ್ಲಾಗಿದೆ ಅಂತ ನಾನು ಹೇಳಿದ್ದೆ ಇಂಥವೆಲ್ಲ ಮುಂದಿನ ದಿನಗಳಲ್ಲಿ ಕಾನೂನು ಬಗ್ಗೆ ಗೌರವ ಕಾನೂನು ಬಗ್ಗೆ ಭಯ ಇಲ್ಲ ಅಂದ್ರೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಯಾರು ಯಾವಾಗ ನೆಮ್ಮದಿಯಿಂದ ಬದುಕಕ್ಕೆ ಆಗಲ್ಲ ನಮ್ಮಂತ ಭ್ರಷ್ಟ ರಾಜಕಾರಣಿಗಳು ಅಧಿಕಾರಿಗಳು ಸೇರಿ ಹಾಳು ಮಾಡಿಟ್ಬಿಟ್ಟಿದ್ದೀವಿ ಸೊಸೈಟಿನ ಅಂತ ಭ್ರಷ್ಟ ಅಧಿಕಾರಿಗಳು ಭ್ರಷ್ಟ ರಾಜಕಾರಣಿಗಳು ಜೈಲ್ಗೆ ಹೋಗ್ಬೇಕನ್ನೋ ಅನ್ನೋ ಉದ್ದೇಶನೇ ಈ ಹೋರಾಟ ಇದ್ರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅದನ್ನೆಲ್ಲ ಇನ್ನು ತನಿಖೆ ಮಾಡಿಸಿ ಆ ಟ್ಯಾಬ್ಲೇಷನ್ ಇರ್ಬೋದು ಒಳಗಡೆ ಮಾಡಿರೋದೆಲ್ಲ ಮತ್ತೆ ಆದ್ಮೇಲೆ ಅದು ಬೇರೆ ಇದೆ ಅದು ಒಂದು ಕಾನೂನು ಹೋರಾಟ ಇದೆ ನಾವೇನಾರ ಗೆದ್ರೆ ಬರೀ ಎರಡು ವರ್ಷ ಐದು ವರ್ಷನೂ ನಮ್ಗೆ ಟರ್ಮ್ ಕೊಡ್ಬೇಕು ಅಂತ ಹೋರಾಟ ಮಾಡ್ತೀನಿ ಬರೀ ಎರಡು ವರ್ಷ ಮಿಸ್ ಆಗಿರೋದಕ್ಕೆ ನಾವು ಒಪ್ಪಲ್ಲ ಮತ್ತೆ ನ್ಯಾಯಾಲಯ ಮರೆ ಹೋಗ್ತೀವಿ ಸರಿಗ ನೂರ ಹದಿಮೂರು ನಮ್ಮ ಸೆವೆಂಟೀನ್ ಅಲ್ಲಿ ನಮ್ಮ ಸಿಗ್ನೇಚರ್ಸ್ ಇಲ್ಲ ನಮ್ಮ ಏಜೆಂಟ್ ಸಿಗ್ನೇಚರ್ಸ್ ಅವರು ಟ್ಯಾಬ್ಲೇಷನ್ ಮಾಡಬೇಕಾದ್ರೆ ಏನು ಬೇಕೋ ಬರ್ಕೋಬಹುದು ನಾವು ಅದನ್ನ ತೋರಿಸಿದೀವಿ ಇಂಡಿಪೆಂಡೆನ್ಸ್ ಹತ್ತು ಹದಿನೈದು ಜನ ಇಂಡಿಪೆಂಡೆನ್ಸ್ ಕ್ಯಾಂಡಿಡೇಟ್ಸ್ ಇರ್ತಾರೆ ಇಪ್ಪತ್ತೊಟ್ಟು ಮೂವತ್ತು ಓಟು ನಲ್ವತ್ತು ಓಟ್ ತಗೊಳ್ತೀನಿ ಅಂತ ಅದನ್ನೆಲ್ಲ ಇವ್ರಿಗೆ ಗೆದ್ದಂತವ್ರಿಗೆ ಹಾಕಿದ್ರು ಟೋಟಲ್ ಟೋಟಲ್ ಆಗಿ ಬರುತ್ತೆ ಯಾಕಂದ್ರೆ ಇಂಡಿಪೆಂಡೆಂಟ್ಸ್ಗೆ ಕೇಳೋರ್ ಇರಲ್ಲ ಏಜೆಂಟ್ಸ್ ಇರಲ್ಲ ಕೆಲವರೆಲ್ಲ ನಾಮಕಾವಸ್ಥೆ ಹಾಕ್ಬಿಟ್ಟಿರ್ತಾರೆ ಆ ಓಟ್ಸ್ ಎಲ್ಲ ಕೆಲವು ಕಡೆ ಮೋಸ ಆಗಿದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ ಅದನ್ನೇ ನಾವು ಅವತ್ತು ಕೇಳಿದ್ದು ಆಮೇಲೆ ಇದನ್ನೆಲ್ಲ ಪುಷ್ಟಿ ಕೊಡೋ ರೀತಿಲಿ ಏನಂದ್ರೆ ಇಷ್ಟು ನಡೆದಿರೋಂಥ ಕೆಲಸಕ್ಕೆ ವಿಡಿಯೋ ಇರುತ್ತೆ ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ ಅದೇ ನಾಶ ಮಾಡಿದ್ದಾರೆ ಹಂಗಾಗಿ ಅಲ್ಲೇ ಕಳ್ತಾನ ಆಗಿರೋದು ಮಾರ್ಜಿನ್ ಆಫ್ ತುಂಬಾ ಕಡಿಮೆ ಇದೆ ಆಮೇಲೆ ಇನ್ವ್ಯಾಲಿಡ್ ಓಟ್ಸು ಇನ್ನೂರು ಆಡಿದೆ ನಮಗೆ ಬೂತ್ ಒಂದು ಬೂತಲ್ಲಿ ಒಂದು ಓಟ್ ಈ ಕಡೆಯಿಂದ ಆ ಕಡೆ ಹೋದ್ರೂ ನಾವು ಮುನ್ನೂರು ಗೆಲ್ತೀವಿ ಹಾಗೆ ಎಲ್ಲಿ ಆಗಿದೆ ಅನ್ನೋದು ನಿಖರವಾಗಿ ಹೇಳೋಕ್ಕಾಗ್ತಾಯಿಲ್ಲ ಏನೇನು ಪರ್ಮಿಟೇಶನ್ ಕಾಂಬಿನೇಷನ್ಸ್ ಏನೇನಿದೆ ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ತಾ ಇದ್ವಿ ನಮಗೆ ಎಲ್ಲಿ ಅನುಮಾನ ಮಾಡೋದು ಅಂದ್ರೆ ಒಬ್ಬ ಐ ಎ ಎಸ್ ಆಫೀಸರ್ಸ್ ಇಷ್ಟು ವಿಡಿಯೋ ಒಂದಲ್ಲ ಒಂದು ಇಪ್ಪತ್ತು ಮೂವತ್ತು ಕ್ಯಾಮ್ರಾಸ್ ಇರುತ್ತೆ ಅಂದ್ಕೊಂಡಿದ್ದೀವಿ ಅಷ್ಟರದ್ದು ಆರ್ಡ್ ಡಿಸ್ಕೆ ಮಿಸ್ಸಿಂಗ್ ಅಂತ ಹೇಳಿದ್ರೆ ಅನುಮಾನ ಬರೋದು ಸಹಜ ಅಲ್ಲ ಅದು ನ್ಯಾಯಾಲಯ ಗಮನಕ್ಕೆ ಬಂದು ಎಲೆಕ್ಷನ್ ರೀಕೌಂಟಿಂಗ್ ಮಾಡಬೇಕು ಎಲೆಕ್ಷನ್ ಕೌಂಟಿಂಗ್ ನಡೆದಿಲ್ಲ ಇದು ಅದಕ್ಕೆ ಹಸಿಂದು ಅಂತ ಮಾಡಿರಿ